ಕೊಡೆ ಅಮಾವಾಸ್ಯೆ ಅಥವಾ ಆಟಿ ಅಮಾವಾಸ್ಯೆಯ ದಿನ ಒಂದು ಕಷಾಯವನ್ನು ಕುಡಿಯುವ ಪದ್ಧತಿ ಇದೆ ನಮ್ಮಲ್ಲಿ. ಅದನ್ನು ಯಾಕೆ ಕುಡಿತಾರೆ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನಮಸ್ಕಾರ ಎಲ್ರಿಗೂ, Joys of Malenadu YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವಿಲ್ಲಿ ನೋಡ್ತಾ ಇರುವಂಥದ್ದು ತುಂಬ ಔಷಧೀಯ ಗುಣ ಇರುವಂತಹ ಒಂದು ಮರದ ಕಾಂಡ ಅಥವಾ ತೆಪ್ಪೆ ಅಂತೀವಿ ನಾವು ಅದಕ್ಕೆ. ಇದು ಮದ್ದಾಲೆ ಗಿಡ, ಇದಕ್ಕೆ ಹಾಲೆ ಗಿಡ ಅಂತ ಕೂಡ ಹೇಳ್ತಾರೆ. ಆಯುರ್ವೇದದಲ್ಲಿ ತುಂಬ ಬಳಕೆಯಾಗುವಂತಹ ಸಸ್ಯ ಇದು. ಈ ಕೊಡೆ ಅಮಾವಾಸ್ಯೆ ದಿನ ಕಷಾಯ ಕುಡಿಯುವ ಪದ್ಧತಿಯನ್ನು ಕರಾವಳಿ ಅಥವಾ ತುಳುನಾಡಿನ ಜನ ಬಹಳ ಶ್ರದ್ಧೆಯಿಂದ ಆಚರಿಸ್ತಾರೆ. ನೋಡಿ, ಈಗ ಇದರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದು ಒಂದ್ಸಲ ಕ್ಲೀನ್ ಮಾಡಿ ಇದನ್ನು ತೊಳೆದಿಟ್ಕೋಬೇಕು. ಇದಕ್ಕೆ ಇನ್ನೂ ಏನು ಪದಾರ್ಥಗಳು ಬೇಕು ಅಂತ ನೋಡೋಣ. 6ರಿಂದ 8 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಹಾಗೆ ಸ್ವಲ್ಪ ಓಮ ತಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಕಷಾಯ ಮಾಡೋದ್ರಿಂದ ಇಷ್ಟು ಸಾಕಾಗ್ತದೆ. ಮನೆಯಲ್ಲಿ ಜಾಸ್ತಿ ಜನ ಇದ್ದಾಗ ಇದರ ಪ್ರಮಾಣವನ್ನು ಜಾಸ್ತಿ ಮಾಡ್ಕೋಬೇಕು. ಈ ಎಲ್ಲ ಪದಾರ್ಥಗಳನ್ನು ಒರಳುಕಲ್ಲು ಅಥವಾ ಈ ಥರ ಕುಟಾಣಿಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಈ ಕಷಾಯವನ್ನು ಬೇರೆ ಬೇರೆ ರೀತಿಯಾಗಿ ಮಾಡ್ಕೊಳ್ತಾರೆ. ನಮ್ಮ ಮನೇಲಿ ಮಾಡ್ತಿದ್ದ ವಿಧಾನವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಬೇರೆ ಬೇರೆಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಇದಕ್ಕೆ 2 ಲೋಟ ನೀರು ಹಾಕಿ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕೊಡೆ ಅಮಾವಾಸ್ಯೆ ದಿನ ಈ ಕಷಾಯವನ್ನು ಕುಡಿಯೋ ಉದ್ದೇಶ ಏನಂದರೆ, ಈ ಹಾಲೆ ಮರ ಅಥವಾ ಮದ್ದಾಲೆ ಮರ ಇದೆಯಲ್ಲ, ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತದೆ. ಇದು ಈ ಆಷಾಢ ಮಾಸದಲ್ಲಿ ದುಪ್ಪಟ್ಟಾಗಿರ್ತದೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಈ ಕಷಾಯದಲ್ಲಿ ಬಳಸುವಂತಹ ಬೆಳ್ಳುಳ್ಳಿ, ಓಮ, ಕಾಳುಮೆಣಸು ಇವೆಲ್ಲವೂ ತಕ್ಷಣ ಶೀತ ಆಗೋದನ್ನು ಅಥವಾ ಕಫ, ಅಸ್ತಮಾದಂಥ ಸಮಸ್ಯೆಯನ್ನು ಸ್ವಲ್ಪ ಕಮ್ಮಿ ಮಾಡ್ತದೆ. ನೋಡಿ, ಇದೀಗ ಚೆನ್ನಾಗಿ ಕುದ್ದಿದೆ. ನಾನೀಗ ಸ್ಟೋವ್ ಆಫ್ ಮಾಡ್ತೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹೀಗೆ ಇದನ್ನು ಬೇರೆ ಪಾತ್ರೆಗೆ ಫಿಲ್ಟರ್ ಮಾಡ್ಕೋಬೇಕು. ಇದು ಸ್ವಲ್ಪ ಖಾರ ಮತ್ತು ಸ್ವಲ್ಪ ಕಹಿ ಇರ್ತದೆ, ಆದರೆ ಇದಕ್ಕೆ ಬೆಲ್ಲ ಸಕ್ಕರೆ ಏನು ಮಿಕ್ಸ್ ಮಾಡ್ಕೋಬಾರ್ದು. ಈಗ ಕಷಾಯ ರೆಡಿಯಾಗಿದೆ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಹಲಸಿನ ಬೀಜ ಮತ್ತು ಬಾದಾಮಿಯನ್ನು ಇಟ್ಟಿದ್ದೀನಿ. ಯಾಕೆಂದರೆ ನಾವು ಚಿಕ್ಕವರಿರುವಾಗ ಈ ಕಷಾಯ ಕುಡಿದ ತಕ್ಷಣ ಕಹಿ ಇರ್ತದೆ ಅಂತ ನಮಗೆ ಒಂದು 3-4 ಹಲಸಿನ ಬೀಜನ ಹುರಿದು ಕೊಡ್ತಿದ್ರು. ಇವಾಗ ಇದ್ರ ಜೊತೆ ಬಾದಾಮಿ, ಗೋಡಂಬಿ ಇದನ್ನೆಲ್ಲ ತಿಂತಾರೆ. ನಮ್ಮ ಹಿರಿಯರು ಮಾಡ್ಕೊಂಬಂದಿರೋ ಆಚರಣೆ ಅಥವಾ ಆಹಾರ ಪದ್ಧತಿಯ ಹಿಂದೆ ಒಂದು ಒಳ್ಳೆಯ ಉದ್ದೇಶವೇ ಇರ್ತದೆ ಅನ್ನೋದಕ್ಕೆ ಈ ಕಷಾಯ ಕೂಡ ಒಂದು ಉದಾಹರಣೆ. ಕೊಡೆ ಅಮಾವಾಸ್ಯೆ ಅಥವಾ ಆಟಿ ಅಮಾವಾಸ್ಯೆಯ ಆರೋಗ್ಯಕರ ಕಷಾಯ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಆರೋಗ್ಯಕರ ರೆಸಿಪಿ ಜೊತೆ ಸಿಗೋಣ. ನಮಸ್ಕಾರ.